ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡುವಂತೆ ಯಾದಗಿರಿಯಲ್ಲಿ ಹೋರಾಟ ಮಾಡಲಾಗಿದೆ. ಉದ್ಯೋಗ ಆಕಾಂಕ್ಷಿಗಳಿಂದ ಪಂಚ ಗ್ಯಾರಂಟಿ ಬೇಡ, ಉದ್ಯೋಗ ಗ್ಯಾರಂಟಿ ಬೇಕು ಅಂತ ಪ್ರತಿಭಟನೆ ಮಾಡಲಾಗಿದೆ. ಯಾದಗಿರಿಯ ಸುಭಾಷ ವೃತ್ತದಲ್ಲಿ ನಡೆದಿದ್ದ ಈ ಪ್ರತಿಭಟನೆ ನೇಮಕಾತಿಯಲ್ಲಿ ಭ್ರಷ್ಟಾಚಾರ ತಡೆಗಟ್ಟಬೇಕು ಹಾಗೂ ನೇಮಕಾತಿಯಲ್ಲಿ 5 ವರ್ಷಗಳ ಸಡಿಲಿಕೆ ಮಾಡುವಂತೆ ಪ್ರತಿಭಟನೆ ನಿರತರು ಆಗ್ರಹಿಸಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನಾ ನಿರತರು ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಲೇ ನೇಮಕಾತಿ ಮಾಡಿ ಉದ್ಯೋಗ ಕಲ್ಪಿಸುವಂತೆ ಪ್ರತಿಭಟನೆ ನಿರತರು, ಉದ್ಯೋಗ ಆಕಾಂಕ್ಷಿಗಳು ಆಗ್ರಹಿಸಲಾಗಿದೆ. Bureau report, SSV news, Yadgir.
ಸರ್ಕಾರ ನಮಗೆ ನೇಮಕಾತಿ ಬಿಡಲ್ಲ ಅಂತ ಕೇಸಿಂದ ಏನು ಐದು ಯೋಜನೆಗಳನ್ನು ಜಾರಿಗೆ ತಂತು. ಇದು ಗೃಹಲಕ್ಷ್ಮಿಯರಿಗೆ ಮತ್ತು ಬಸ್ಸು ಫ್ರೀ ಅದೆಲ್ಲ ಮಾಡಿತ್ತು. ಇದ್ರಗೋಸ್ಕರ ಸರ್ಕಾರ ಏನ್ ಮಾಡ್ತಿದೆ ಅಂದ್ರೆ, ತಾನೇ ಸಾಲ ಎಲ್ಲ ಮಾಡ್ಕೊಂಡ್ ಕೇಸಿಂದ ಕುಂತಿದೆ. ಇವಾಗ ವಿದ್ಯಾರ್ಥಿ ಸ್ಪರ್ಧಾರ್ಥಿಗಳು ಏನಪ್ಪಾ ಅಂದ್ರೆ, ಎಕ್ಸಾಮ್ ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ತುಂಬಾ ಫೀಸನ್ನ ಇಡ್ತದ. ಮತ್ತೆ ಇದು ಗೃಹಲಕ್ಷ್ಮಿ ಮತ್ತೆ ನಮ್ಗೇನು ಇದು ಬೇಕಾಗಿಲ್ಲ, ಗೃಹಲಕ್ಷ್ಮಿ ಅಮೌಂಟ್ ಬೇಕಾಗಿಲ್ಲ, ಬಸ್ ಫ್ರೀ ನಮ್ಗೆ ಬೇಕೇ ಆಗಿಲ್ಲ, ಅದೆಲ್ಲ ಅವಶ್ಯಕತೆ ನಮ್ಗೆ ಇಲ್ವೇ ಇಲ್ವಾ. ನಮ್ಗೇನಂದ್ರೆ ನಾವು ಜಾಸ್ತಿ ನಮ್ಮ ಮನೆಯಲ್ಲಿ ಸಹ ನಾವು ಗ್ರಾಮೀಣ ಮಹಿಳೆಯರಿದ್ದೀವಿ. ನಮ್ಗೇನಪ್ಪ ಅಂತಂದ್ರೆ 18 ವರ್ಷ ಆದ್ರೆ ಮದುವೆ ಆಗಿ ಆದಾಗಂತ ಊರಲ್ಲಿ ತುಂಬಾ ಮಾತಾಡ್ತಾರೆ ಜನ. ಇವ್ರೇನ್ ಓದಿದ್ರೆ ನೌಕರಿ ಸಿಗ್ತಾ, ಅದ್ ಸಿಗ್ತಾ, ಎಷ್ಟು ವರ್ಷ ಓದ್ತೀರಿ ಅಂತಾರೆ. ನಾವು ಸರ್ಕಾರ ನೇಮಕಾತಿ ಮಾಡುತ್ತೆ ಅಂತ ಕೇಸಿಂದ ನಾವು ಓದ್ತಾನೆ ಇರ್ತೀವಿ. ಬಟ್ ಸರ್ಕಾರ ಎಷ್ಟು ಬರೇ ಅತಿಥಿ ಶಿಕ್ಷಕರನ್ನೇ ನೇಮಕ ಜಾಸ್ತಿ ಮಾಡ್ಕೊಂತ, ಅತಿಥಿ ಶಿಕ್ಷಕರನ್ನೇ ಯಾಕೆ ನೇಮಕಾತಿ ಮಾಡ್ಕೊಂತ? ಕರ್ನಾಟಕ ಇವಾಗ ಏಕ ಶಿಕ್ಷಕ ಶಾಲೆಯಲ್ಲಿ 5ನೇ ಸ್ಥಾನದಲ್ಲಿದೆ. ಒಬ್ಬ ಶಿಕ್ಷಕ ಒಂದು ಶಾಲೆ ನಡೆಸೋದು ಸರಿನಾ ನಿಮ್ ಸರ್ಕಾರ?
ಇವತ್ತಿನ ದಿನ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಯಾದಗಿರಿ ನಗರದಲ್ಲಿ ಬಹಳ ಬೃಹತ್ತಾಗಿರ್ತಕ್ಕಂಥ ಒಂದು ಪ್ರತಿಭಟನೆ ನಡೀತು. ಕಾರಣ ಏನಂತಂದ್ರೆ, ನಮಗೆ ದುಡಿಯುವ ಕೈಗೆ ಕೆಲಸ ಕೊಡಬೇಕು, ನಾವು ದುಡಿಯಕ್ಕೆ ತಯಾರಿದ್ದೀವಿ, ನಮಗೆ ಶಕ್ತಿ ಇದೆ, ನಾವು ಒಂದು ಗೌರವಯುತವಾದ ಜೀವನವನ್ನು ನಡೆಸುತ್ತೀವಿ ಅಂತ ಹೇಳ್ಬಿಟ್ಟು ಏನೊಂದು ಯುವಕರು ಹೋರಾಟಕ್ಕೆ ಬೀದಿಗಿಳಿದಿದ್ದಾರೆ. ರಾಜ್ಯ ಮತ್ತು ಕೇಂದ್ರದಲ್ಲಿರ್ತಕ್ಕಂಥ ಎಲ್ಲ ಖಾಲಿ ಹುದ್ದೆಗಳು ಭರ್ತಿ ಆಗಬೇಕು. ನೇಮಕಾತಿನಲ್ಲಿ ಅಕ್ರಮ, ಭ್ರಷ್ಟಾಚಾರ, ಪ್ರಶ್ನೆ ಪತ್ರಿಕೆ ಸೋರಿಕೆ ಮೇಲೆ ಉಗ್ರವಾದ ಕಠಿಣವಾದ ಕ್ರಮ ತಗೊಳ್ಬೇಕು. ಏನು ಹಲವಾರು ವರ್ಷಗಳಿಂದ ನೇಮಕಾತಿಗಳು ನಡೆದಿಲ್ಲ. 5 ವರ್ಷ ವಯೋಮಿತಿಯನ್ನು ಹೆಚ್ಚಿಸಬೇಕು, ದುಬಾರಿ ಅರ್ಜಿ ಶುಲ್ಕವನ್ನು ಕೈ ಬಿಡಬೇಕಂತೇಳಿ ಈ ಒಂದು ಹೋರಾಟ ಏನ್ ನಡೆದಿದೆ. ಈ ಹೋರಾಟ ಇಲ್ಲಿ ನಿಲ್ಲಲ್ಲ, ಇದು ರಾಜ್ಯವ್ಯಾಪಿ ಸ್ಪ್ರೆಡ್ ಆಗುತ್ತೆ.